Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಬಾಣಂತಿಯರಿಗೆ ಫೀಡ್ ಮಾಡೋಕ್ಕೆ ಹಾಲು ಏನಾದರೂ ಕಡಿಮೆ ಅನಿಸಿತ್ತಪ್ಪ ಅಂತಂದರೆ ಈ ರೆಸಿಪಿನ ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡಿ, ನಿಜ ರಿಸಲ್ಟ್ ಕೊಡುತ್ತೆ. ನಮ್ಮೂರ ಕಡೆ ಎಲ್ಲ ಈ ಥರ ಮೆಂತ್ಯ ಸೊಪ್ಪಿಂದು ರೆಸಿಪಿ ಮತ್ತು ಮೆಂತ್ಯ ಕಾಳಿಂದು ಹಾಲೆಲ್ಲ ಬಾಣಂತಿಯರಿಗೆ ಕಂಪಲ್ಸರಿ ಮಾಡಿಕೊಡ್ತೀವಿ. ಇದರಿಂದ ರಿಸಲ್ಟ್ ಅಂತೂ ಪಕ್ಕಾ ಬರುತ್ತೆ. ಈ ರೀತಿ ಮಾಡೋದ್ರಿಂದ ಒಂಚೂರು ಕೂಡ ಕಹಿ ಇರಲ್ಲ. ಆಲ್ಮೋಸ್ಟ್ ಇದನ್ನು ಒಂದು ಹದಿನೈದು ದಿನ ಕುಡಿದು ನೋಡಿ, ನಿಮ್ಗೇನಾದರೂ ಸೆಟ್ ಆಯಿತು, ನಾನು ಹೇಳಿರ್ತಕ್ಕಂಥ ರೆಸಿಪಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಯಿತು ಅಂದರೆ ನೀವು ಕಂಟಿನ್ಯೂ ಮಾಡಿ. ಬನ್ನಿ ಇವಾಗ ಯಾವ ಥರ ಮಾಡೋದಂತ ನೋಡೋಣ. ಒಂದು ಬೌಲಿಗೆ ಮುಕ್ಕಾಲು ಟೀ ಸ್ಪೂನ್ ಆಗೋವಷ್ಟು ಮೆಂತ್ಯಕಾಳು ಹಾಕ್ಕೊಂಡು ಅದಕ್ಕೇ ಅರ್ಧ ಗ್ಲಾಸ್ ಆಗೋವಷ್ಟು ನೀರು ಹಾಕ್ಕೊಂಡು ನೈಟೇ ನೆನೆ ಹಾಕಿ ಇದನ್ನು ಆಲ್ಮೋಸ್ಟು ಬೆಳಗ್ಗೆನೇ ಕುಡಿಬೇಕು. ಬೆಳಗ್ಗೆ ಕುಡಿಯೋದ್ರಿಂದನೇ ಸ್ವಲ್ಪ ಒಳ್ಳೆಯದು ಮತ್ತು ರಿಸಲ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೈಟೇ ನೆನೆ ಹಾಕ್ಕೊಂಬಿಡಿ. ಇದು ಓವರ್ ನೈಟು ಚೆನ್ನಾಗಿ ಮೆಂತ್ಯಕಾಳು ನೀರಲ್ಲಿ ನೆನ್ಕೋಬೇಕು. ನೆನ್ಕೊಂಡಾದ್ಮೇಲೆ ಈ ಥರ ಮೆತ್ತಗಾಗುತ್ತೆ. ಮೆಂತ್ಯಕಾಳಲ್ಲಿರ್ತಕ್ಕಂಥ ನೀರನ್ನ ವೇಸ್ಟ್ ಮಾಡಬೇಡಿ, ಅದೇ ನೀರನ್ನ ಯೂಸ್ ಮಾಡಿಕೊಂಡು ನಾವು ಹಾಲು ರೆಡಿ ಮಾಡ್ಕೋಬೇಕು. ಬನ್ನಿ ಇವಾಗ ಯಾವ ಥರ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಪಾತ್ರೆಗೆ ನೆನೆ ಹಾಕಿರ್ತಕ್ಕಂಥ ಮೆಂತ್ಯಕಾಳು ಮತ್ತು ಅದರಲ್ಲಿರ್ತಕ್ಕಂಥ ನೀರನ್ನ ಹಾಕ್ಕೊಂಡು ಅದಕ್ಕೆ ಇನ್ನೂ ಸ್ವಲ್ಪ ಬೇಕಂದರೆ ನೀರು ಹಾಕ್ಕೊಳ್ಳಿ. ನೀವು ರಾತ್ರಿ ನೆನೆ ಹಾಕ್ಬೇಕಾದ್ರೆ ಕಡಿಮೆ ನೀರು ಹಾಕ್ಕೊಂಡಿದ್ರಪ್ಪ ಅಂತಂದರೆ ಬೆಳಗ್ಗೆ ಇದ್ದಾಗ ಅದಕ್ಕಿನ್ನ ಸ್ವಲ್ಪ ನೀರು ಹಾಕ್ಕೊಂಡು ಕುದಿಲಿಕ್ಕಿಡಿ. ಇದನ್ನು ಆಲ್ಮೋಸ್ಟ್ ನೆನ್ಪಿಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ನೀವು ಇದನ್ನು ಕುದಿಸ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಅದ್ರದ್ದು ಕಂಟೆಂಟ್ ಎಲ್ಲ ಬಿಟ್ಕೋಬೇಕಲ್ಲ. ಸೊ ಹಾಗಾಗಿ ಇದನ್ನು ಲೋ ಫ್ಲೇಮಲ್ಲೇ ಚೆನ್ನಾಗಿ ಕುದಿಸಿ, ಕುದಿಸ್ದಂಗೆಲ್ಲ ಅದು ಮೆಂತ್ಯಕಾಳು ರಸ ಬಿಡುತ್ತಾ ಹೋಗುತ್ತೆ. ಬಿಟ್ಟಂಗೆಲ್ಲ ಅದು ಕಲರ್ ಕೂಡ ಚೇಂಜ್ ಆಗುತ್ತೆ, ಒಂಥರ ಗೋಲ್ಡನ್ ಕಲರ್ಗೆ ಟರ್ನ್ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಆ ಟೈಮಲ್ಲಿ ಏನಾದರೂ ನೀರು ಕಡಿಮೆ ಅನಿಸಿದ್ರು ನೀರು ಬೇಕಾದರೂ ಹಾಕ್ಕೋಬೋದು. ಇವಾಗ ನಾನು ಮೆಂತ್ಯಕಾಳು ಕುದಿಲಿಕ್ಕೆ ಇಟ್ಟಿದ್ನಲ್ಲ, ಆ ಮೆಂತ್ಯಕಾಳಿಗೆ ನಾನಿಲ್ಲಿ ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ನೀವು ಬೆಲ್ಲ ಯಾವ ಕ್ವಾಂಟಿಟಿಲಿ ಬೇಕಾದ್ರೂ ತೊಗೋಬೋದು. ಅಂದರೆ ನಿಮಗೆ ಜಾಸ್ತಿ ಬೇಕಿತ್ತಪ್ಪ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ನಿಮಗೆ ಸಿಹಿ ಏನಾದರೂ ಕಡಿಮೆ ಬೇಕಿತ್ತಪ್ಪ ಅಂದರೆ ಬೆಲ್ಲನ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಇವಾಗ ಕುದಿರ್ತಕ್ಕಂಥ ಮೆಂತ್ಯಕಾಳಿಗೆ ನೀವು ಬೆಲ್ಲ ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಇಟ್ಬಿಡಿ. ನೀವು ಆಲ್ಮೋಸ್ಟ್ ಇದನ್ನು ಹೇಳ್ದಂಗೆ ಹೈ ಫ್ಲೇಮಲ್ಲಿ ಕುದಿಸ್ಲಿಕ್ಕೆ ಹೋಗಬೇಡಿ. ಈ ಮೆಂತ್ಯಕಾಳಿಂದ ಹಾಲು ಮಾಡ್ಕೊಳೋದ್ರಿಂದ ಮಗುಗೆ ಚೆನ್ನಾಗಿ ಹಾಲಾಗುತ್ತೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು. ನಾವು ಆಲ್ರೆಡಿ ಎಕ್ಸ್ಪೀರಿಯೆನ್ಸ್ ಕೂಡ ಮಾಡಿದ್ದೀವಿ ಮನೇಲಿ, ತುಂಬಾ ಒಳ್ಳೆ ರಿಸಲ್ಟ್ ಕೂಡ ಕೊಡುತ್ತೆ. ಹಾಗಾಗಿ ನಿಮಗೂ ಕೂಡ ಈ ವಿಡಿಯೋ ಶೇರ್ ಮಾಡ್ತಿದ್ದೀನಿ. ಇದರಿಂದ ಸಿ ಸೆಕ್ಷನ್ ಆದವ್ರಿಗೆ ಅದು ಗಾಯ ಇರುತ್ತಲ್ವ, ಅದು ಕೂಡ ಮಾಯಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಈ ಹಾಲು. ಬೆಲ್ಲ ಮತ್ತು ಮೆಂತ್ಯಕಾಳು ನೀವೇನು ಕುದಿಸಿರ್ತೀರೋ ಅದನ್ನು ಕುದ್ದಾದಮೇಲೆ ಸ್ಟವ್ ಆಫ್ ಮಾಡಿಬಿಡಿ. ಸ್ಟವ್ ಆಫ್ ಮಾಡಿ ಒಂದು ನಿಮಿಷ ಬಿಡಿ. ಬಿಟ್ಟಾದಮೇಲೆ ನೀವು ಮನೇಲಿರ್ತಕ್ಕಂಥ ಹಾಲನ್ನ ಇದ್ರೊಳಗೆ ಹಾಕ್ಕೋಬೇಕು. ನಾನಿಲ್ಲಿ ಅರ್ಧ ಕಪ್ ಆಗೋವಷ್ಟು ಹಾಲನ್ನ ಹಾಕ್ಕೊತಿದ್ದೀನಿ. ಹಾಲು ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಸ್ಟಿರ್ ಮಾಡಿ. ಬಿಸಿ ಇದ್ದಂಗೆ ಯಾಕೆ ಹಾಕ್ಬಾರ್ದಪ್ಪ ಹಾಲಂದರೆ, ಬಿ ನಾವು ಬೆಲ್ಲ ಹಾಕಿ ಕುದಿಸಿಟ್ಟಿರ್ತೀವಲ್ವ, ಹಾಲು ಹಾಕಿದ ತಕ್ಷಣ ಒಡೆದಂಗೆ ಆಗ್ಬಿಡುತ್ತೆ. ಸೊ ಹಂಗಾಗಿ ಸ್ಟವ್ ಆಫ್ ಮಾಡಿಕೊಂಡು ಒಂದು ನಿಮಿಷ ಬಿಟ್ಟು ಹಾಲನ್ನ ಹಾಕ್ಕೊಳ್ರಿ. ಇವಾಗ ಹಾಕ್ಕೊಳ್ಳೋದ್ರಿಂದ ಅದು ಒಡೆಯಲ್ಲ. ಸೊ ಹಂಗಾಗಿ ಈ ಟ್ರಿಕ್ನ ಕಂಪಲ್ಸರಿ ಯೂಸ್ ಮಾಡಿ. ಇವಾಗ ಒಂದು ಬೌಲಲ್ಲಿ ಮೆಂತ್ಯಕಾಳು ಸಮೇತನ ಬೇಕಾದರೂ ಕುಡಿಬೋದು ಹಾಕ್ಕೊಂಡು, ಇಲ್ಲ ಅಂತಂದರೆ ಇದನ್ನು ಸೋಸ್ಬಿಟ್ಟು ತುಂಬ ಕಹಿ ಅನಿಸುತ್ತಪ್ಪ ನಿಮ್ಗೆ ಮೆಂತ್ಯಕಾಳು ಜೊತೆ ಕುಡಿಲಿಕ್ಕೆ ಅಂದರೆ ಅದನ್ನು ಸೋಸ್ಕೊಂಡು ಸಪ್ರೇಟ್ ಮಾಡ್ಕೊಂಡಾದ್ರೂ ಕುಡಿಬೋದು. ಬಟ್ ಇದರಲ್ಲಿ ಯಾವುದೇ ಥರ ಕಹಿ ಕೂಡ ಇರಂಗಿಲ್ಲ. ಬಟ್ ನಿಮಗೆ ಒನ್ ಡೇ ಸ್ವಲ್ಪ ಕಹಿ ಅನ್ನಿಸ್ಬೋದು. ಬಟ್ ನೆಕ್ಸ್ಟ್ ಡೇ ನೀವು ಮಾಡ್ಕೋಬೇಕಾದ್ರೆ ಒಂಚೂರು ಬೆಲ್ಲ ಜಾಸ್ತಿ ಹಾಕ್ಕೊಂಡು ಮಾಡಿಕೊಂಡ್ರೆ ಏನು ಅಷ್ಟು ಕಹಿ ಅನಿಸಲ್ಲ. ಬಟ್ ನೀವು ಆಲ್ಮೋಸ್ಟ್ ಇದನ್ನು ಮೆಂತ್ಯಕಾಳು ಜೊತೆಗೆ ಕುಡಿಲಿಕ್ಕೆ ಟ್ರೈ ಮಾಡಿ, ಹಾಗಂದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ನಿಮ್ಗೆ ಅಷ್ಟು ಕ ಅಂದರೆ ಕಾಳು ಸಮೇತ ಕುಡಿಲಿಕ್ಕೆ ಆಗ್ತಿಲ್ಲಪ್ಪ ಅಂತಂದರೆ ಈ ಥರ ಸೋಸ್ಕೊಂಡು ಬೇಕಾದ್ರೂ ನೀವು ಕುಡಿಬೋದು. ತುಂಬಾ ಒಳ್ಳೆಯದು ಇದು ಆರೋಗ್ಯಕ್ಕೆ ಕೂಡ. ನಮ್ಮೂರಲ್ಲಿ ಬಾಣಂತರಿಗೆ ಆಲ್ಮೋಸ್ಟು ಮೆಂತ್ಯ ಕಾಳಿನ ರೆಸಿಪಿ ತುಂಬ ಮಾಡಿಕೊಡ್ತಾರೆ. ಮೆಂತ್ಯ ಸೊಪ್ಪಿಂದು ಪಲ್ಯ, ದಾಲು ಮತ್ತು ಮೆಂತ್ಯ ಕಾಳಿಂದು ಈ ಥರ ಹಾಲೆಲ್ಲ ಮಾಡಿಕೊಡ್ತಾರೆ, ಮಗುಗೆ ಹಾಲು ಚೆನ್ನಾಗಿ ಬರಲಿ ಅಂತ. ನೀವು ಕೂಡ ಟ್ರೈ ಮಾಡಿ, ನಿಜ ಇದು ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ಹಾಗೆ ನನ್ನ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಇದರ ಜೊತೆ ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.